ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು ಗ್ರೇ ಕಲರು ಮಾರುತಿ ಸುಜುಕಿ ಆಲ್ಟೋ car ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು, ಆಲ್ಟೋ 800.
ಆಲ್ಟೋ 800 ಇದು?
ಹೌದು.
ಓಕೆ, ಏನೈತ್ರಿ ಸರ್ ಮಾಡಲು?
15.
ಓಕೆ, ತಾವು ಓನರ್ ಎಷ್ಟು ಇದ್ರೆ ಗಾಡಿಗೆ?
ಎರಡು.
ಓಕೆ, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ.
ಹಾಂ.
ರನ್ನಿಂಗ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
80,000 ಚಿಲ್ಲರೆ.
ಓಕೆ, 80,000 ಚಿಲ್ಲರೆ sir. Genuine running, showroom recorded ಐತ್ರಿ?
ಹೌದು.
ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ರೆ? ಫ್ರಂಟು, ಬ್ಯಾಕ್ ಸೈಡು, ಸ್ಟೆಪ್ನಿ ಐದು ಟೈರ್ ಭೀ?
ಎಲ್ಲ ಫಸ್ಟ್ ಕ್ಲಾಸ್ ಇದೆ, ಚೆನ್ನಾಗಿದೆ.
ಅಂದರೆ ಒಂದು 50ರಿಂದ 60% ತನಕ ಇದೆಯಾ?
ಹಾಂ, ಒಂದು 70 ಮೇಲೆ ಇದೆ.
ಹೌದಾ?
ತೊಂದರೆ ಇಲ್ಲ, ಹಾಂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ಸರ್?
ಅದು ಸಹ ಚೆನ್ನಾಗಿದೆ.
ಚೆನ್ನಾಗೈತ್ರಾ?
ಭಾಳ ಚೆನ್ನಾಗಿದೆ. ಒಂದು ಸಣ್ಣ ಪುಟ್ಟ ಟಚಪ್ ಎಲ್ಲ ಆಗಿದೆ, ಇಲ್ಲ ಅಂತ ಹೇಳೋದಿಲ್ಲ. ಗಾಡಿ ಚೆನ್ನಾಗಿದೆ.
ಓಕೆ ಸರ್, ಅಂದರೆ ಇವಾಗ ಇಂಜನ್ ಸೀಲ್ಡ್ ಇಂಜನ್ ಇರೋದು?
ಹೌದು.
ಓಕೆ, ಅಂದರೆ ಸಣ್ಣ ಪುಟ್ಟ ಟಚಪ್ ಆಗಿದೆ ಗಾಡಿಗೆ?
ಹೌದು.
ದೊಡ್ಡ ಮೇಜರಾಗಿ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು ಮತ್ತೆ ಗಾಡಿ ಮೇಲೆ ಕೇಸಸ್ಸು?
ಇಲ್ಲ. ಏನಾಗಿಲ್ಲ, ರಿಪ್ಲೇಸ್ಮೆಂಟ್ ಏನಾಗಿಲ್ಲ.
ಜಂಪು? ಹ್ಞೂ.
ಇಲ್ಲ ಇಲ್ಲ, ಏನಾಗಿಲ್ಲ.
ರೀಪ್ಲೇಸ್ಮೆಂಟ್ ಏನಾಗಿಲ್ವಾ?
ಇಲ್ಲ ಇಲ್ಲ ಇಲ್ಲ.
ಓಕೆ, ಗಾಡಿ ಮೇಲೆ ಕೇಸ್ ಆಗಿರ್ಬೋದು, ಓವರ್ ಸಿಗ್ನಲ್ ಜಂಪು ಈ ಥರ ಪ್ರಾಬ್ಲಮ್ ಇಲ್ಲ, ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು ಹೌದು ಹೌದು.
ಓಕೆ, ತಮ್ಮ ಕೈಯಲ್ಲಿ ಮೈಲೇಜ್ ಏನು ಬರ್ತದೆ ಸರ್ ಪ್ರೆಸೆಂಟು ವೆಹಿಕಲ್?
ಇದು 19-20, 19 ಪ್ಲಸ್.
19 ಪ್ಲಸ್ ಬರ್ತೈತೆ ರೀ?
ಹಾಂ.
ಓಕೆ, ಇನ್ನು ಇಂಟೀರಿಯರ್ ಎಲ್ಲ ನೋಡೋದಾದರೆ ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಪಿಟ್ಟೆಡ್ ಆಗಿರ್ಬೋದು, ಕಂಪ್ನಿ ಪಿಟ್ಟೆಡ್ ಬಂದಿರೋದು, ಈ ಥರ ಎಲ್ಲ ಏನೇನು ಐತ್ರಿ ಒಳಗಡೆ ಫೀಚರ್ಸು?
ಇದರಲ್ಲಿ ಎಲ್ಲ ಇದೆ ಸರ್, ಕಂಪನಿಯಿಂದ ಬಂದದ್ದೆಲ್ಲ ಇದೆ, ಎಕ್ಸ್ಟ್ರಾ ಯಾವುದಿಲ್ಲ.
ಹ್ಞೂ ಹ್ಞೂ
Power steering, power window, power window ಎರಡು ಡೋರಿಗೆ, ಪವರ್ ಸ್ಟೇರಿಂಗ್, AC. ಅಷ್ಟೇ, ಮತ್ತೇನಿಲ್ಲ.
ಸೆಂಟ್ರಲ್ ಲಾಕು ಈ ಥರ ಏನಿಲ್ವಾ?
ಹಾಂ, ಸೆಂಟ್ರಲ್ ಲಾಕ್ ಇರಬೇಕು, ಹೌದು ಹೌದು, ಸೆಂಟ್ರಲ್ ಲಾಕ್.
ಓಕೆ, ಸೀಟ್ ಕುಷನ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹಾಂ, ಸೀಟ್ ಕುಷನ್ ಎಲ್ಲ ಭಾಳ ಚೆನ್ನಾಗಿದೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ಇಟ್ಟಿದೆ ಸರ್ ರನ್ನಿಂಗು?
30, 30.
30ರ ತನಕ FC. Okay, insurance?
Insurance ನಿಮಗೆ ಒಂದು 5-6 ತಿಂಗಳು ಇರಬೇಕು.
ಹೌದಾ?
ಹಾಂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಪ್ರೈಸ್ 2.85.
2 ಲಕ್ಷದ
85,000.
ಓಕೆ, ಮಾಡಲ್ ಬಂದುಬಿಟ್ಟು 2015 ಮಾಡಲು, ತಾವು ಓನರು ಸೆಕೆಂಡು ತರ್ಡ್ ಓನರ್ ಆಗ್ತಾರೆ.
ಹೌದು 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 ಹೌದು.
2.85ರಲ್ಲಿ ಏನು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
2.70 ಲಾಸ್ಟ್.
2,70,000 ಕೊಡ್ತೀರಾ 15,000 ರೂಪಾಯಿ ನೆಗೋಷಿಯೇಟ್ ಮಾಡಿಬಿಟ್ಟು?
ಹೌದು.
ಓಕೆ, ಫೈನಲ್ ರೇಟ್ ಆಗುತ್ತಾ ಸರ್ 2.70? ಏನು ಹತ್ತಿರ ಬಂದು 2.70ರಲ್ಲಿ ಇನ್ನೂ ಸ್ವಲ್ಪ ಸರಿ ಸೈಡ್ ಕೊಡೋ ಪ್ರಯತ್ನ ಮಾಡ್ತೀರಾ?
ಮಾಡು ಮಾಡು ಮಾಡು, ಬರಲಿ ಅವರು, ಪಾರ್ಟಿ ಬರಲಿ.
ಓಕೆ ಸರ್, ಗಾಡಿ ಅಂತ ಲೊಕೇಶನ್ನು?
ಅದು ಪುತ್ತೂರು ಟೌನ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಹಾಂ, ಸರಿ ಸರಿ.
Okay, thank you sir.